Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಶನಿವಾರದ ಲಾಗ್. ಬೆಳಗ್ಗೆ ಎದ್ದು ನೆನ್ನೆಲ್ಲ ಬಾಗಿಲು ತೊಳೆದಿದ್ನಲ್ಲ, ಅದಕ್ಕೋಸ್ಕರ ಬಾಗಿಲಿಗೆ ನೀರು ಹಾಕಿ ಫ್ರೆಶ್ ಅಪ್ ಆಗಿ ನೋಡಿ ತರಕಾರಿ ಹೆಚ್ಚ್ತಾ ಇದ್ದೀನಿ. ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಹೆಚ್ಚಿ ತರಕಾರಿ ಸಾಂಬಾರೆಲ್ಲ ಮಾಡಿದಾಯಿತು. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ ಊಟ ತಗೊಂಡೋಗೋಕ್ಕೆ. ಸಾಂಬಾರು ಬಿಡ್ತಾಯಿದ್ದೀನಿ, ಹುಳಿ ಸಾಂಬಾರು. ಅದಾದಮೇಲೆ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ತೊಳ್ಕೊಂಡು ಬಂದೆ. ಬಂದಾದಮೇಲೆ ಒಂದು ನೆಲ ಒರೆಸ, ಇವತ್ತು ಶನಿವಾರ ಆಗಿರೋದ್ರಿಂದ ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ನೋಡಿ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸ್ತಾ ಇದ್ದೀನಿ ನೋಡಿ. ಎಲ್ಲ ಒರ ನಾವು ಶನಿವಾರ ಮಂಗಳವಾರನೇ ವಾರ ಮಾಡೋದು, ಅದಕ್ಕೋಸ್ಕರ ನೆಲ ಒರೆಸೋಣ ಅಂತ ಹೇಳ್ಬಿಟ್ಟು ನೆಲ ಒರೆಸ್ತಾ ಇದ್ದೀನಿ ನೋಡಿ. ನೆಲ ಒರೆಸಿದ್ದೆಲ್ಲ ಆದಮೇಲೆ ಅಂಡೆ ಒಲೆ ಉರಿ ಇಡೋಣ ಅಂತ ಹೇಳ್ಬಿಟ್ಟು ಅಂಡೆ ಒಲೆಗೆ ಉರಿ ಇಕ್ಕಿ ನೋಡಿ ಉರಿಸ್ತಾ ಇದ್ದೀನಿ ಅಂಡೆ ಒಲೆ. ಅಂಡೆ ಒಲೆ ಉರಿ ಇಕ್ಬಿಟ್ಟು ಬಂದು ಒಂದೆರಡು ಬಟ್ಟೆ ಇದ್ದು ಬಟ್ಟೆ ಮಡ್ಚೋಣ ಅಂತ ಹೇಳ್ಬಿಟ್ಟು, ನಿನ್ನೆ ಮೊನ್ನೆ ಹಿಂಡಿರೋ ಬಟ್ಟೆ ಹಂಗೆ ಇದ್ದು ಅವನ್ನ ಮಡ್ಚೋಣ ಅಂತ ಹೇಳ್ಬಿಟ್ಟು ನೋಡಿ ಮಡಿಸ್ತಾ ಇದ್ದೀನಿ. ಮಡ್ಚಿದ್ದೆಲ್ಲ ಆದ್ಬಿ ಆಗ್ಬಿಟ್ಟು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ನೋಡಿ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನೋಡಿ ಪೂಜೆ ನಮ್ಮದು ಮನೆದೇವ್ರು ವೆಂಕಟರಮಣ ಸ್ವಾಮಿನೇ. ನಾವು ಶನಿವಾರ ಮಂಗಳವಾರ ವಾರ ಮಾಡೋದು. ಪೂಜೆ ಎಲ್ಲ ಮಾಡಿದಾದಮೇಲೆ ಮೇಕೆನ ಸ್ವಲ್ಪ ಹೊತ್ತು ಗರಿ ಮೇಯ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊಲಕ್ಕೆ ಹೊಡ್ಕೊಂಬಂದೆ. ನೋಡಿ ಗರಿ ಮೇಯ್ತಾವೆ ಮೇಕೆ, ಇನ್ನೂ ಒಂದು ಮೂರು ಈ ಕಡೆ ಮೇಯ್ತಾವೆ, ಅವು ಕಾಣಿಸಲ್ಲ. ಗರಿ ಮೇಯ್ಸ್ಕೊಂಡು ಬಂದು ಮೇಕೆ ಎಲ್ಲ ಒಳಗೆ ಕಟ್ಟಿ ಟೀ ಇಟ್ಟಿದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.